ರೈತ ಸಂಪರ್ಕ ಕೇಂದ್ರದಲ್ಲಿ ಮಂಗಳವಾರ ಶೇಂಗಾ ಬೀಜ ದರ ಕಡಿಮೆ ಮಾಡಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಮನವಿಯನ್ನು ಸಲ್ಲಿಸಲಾಯಿತು. ಬಿತ್ತನೆ ಬೀಜಗಳಲ್ಲಿ ಮೂರು ತಳಿಗಳು ಬಂದಿವೆ. ಒಂದೊಂದು ತಳಿಗೂ ಇಂತಿಷ್ಟು ಹಣ ಅಂತ ಸರ್ಕಾರ ನಿಗದಿ ಮಾಡಿರುತ್ತದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವ್ ಮೇಟಿ ಬಣದ ನಾಯಕನಹಟ್ಟಿ ಹೋಬಳಿ ಘಟಕದ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗರಾಜ್ ಮೀಶೆ ಮಾತನಾಡಿ, ರೈತ ಸಂಪರ್ಕ ಕೇಂದ್ರದಲ್ಲಿ ರೈತರಿಗೆ ವಿತರಿಸ ವಿತರಣೆ ಮಾಡಲು ಸರ್ಕಾರ ನಿಗದಿ ಮಾಡಿರುವಂತಹ ಬಿತ್ತನೆ ಶೇಂಗಾ ದರ ಹೆಚ್ಚಳವಾಗಿದ್ದು ತಕ್ಷಣವೇ ಕಡಿಮೆ ಮಾಡಬೇಕು ಅಂತ ಒತ್ತಾಯಿಸಿದರು. ರಾಜ್ಯ ಸರ್ಕಾರ ಶೇಂಗಾ ಬೀಜ ಬೆಲೆ ಹೆಚ್ಚಳ ಮಾಡಿರುವುದನ್ನು ಕೂಡಲೇ ರದ್ದುಗೊಳಿಸಬೇಕು. ಮೊದಲೇ ಬರಗಾಲದಿಂದಾಗಿ ರೈತರು ಕಷ್ಟದಲ್ಲಿ ಇದ್ದಾರೆ. ಇದೀಗ ಮತ್ತಷ್ಟು ತೊಂದರೆ ಕೊಡಲಾಗುತ್ತದೆ ಅಂತ ಇದನ್ನು ರೈತಪರ ಸರ್ಕಾರವೇ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಕರ್ನಾಟಕ ರಾಜ್ಯದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ನಾಯಕನಹಟ್ಟಿ ಹೋಬಳಿ ರಾಜ್ಯದಲ್ಲಿಯೇ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶವಾಗಿದ್ದು, ರಸಗೊಬ್ಬರ ಹಾಗೂ ಬಿತ್ತನೆ ಬೀಜದ ದರ ಹೆಚ್ಚಾಗಿರುವುದರಿಂದ ರೈತರು ಸಾಲ ಸೂಲವನ್ನು ಮಾಡಿ ತಮ್ಮ ಜಮೀನುಗಳಿಗೆ ಬಿತ್ತನೆ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಸರ್ಕಾರ ದರ ಏರಿಕೆ ಮಾಡಿರುವುದು ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಇದರ ನಡುವೆ ಅತಿವೃಷ್ಟಿ ಅನಾವೃಷ್ಟಿಯ ನಡುವೆಯೂ ಕೂಡ ಕಷ್ಟಪಟ್ಟು ಬೆಳೆದ ಬೆಳೆಯನ್ನ ಮಾರುಕಟ್ಟೆಗೆ ತಂದು ಮಾರುವಷ್ಟರಲ್ಲಿ ದರ ಕುಸಿತ ಕಂಡು ರೈತರಿಗೆ ಹಾಕಿದ ಬಂಡವಾಳದ ಜೊತೆಗೆ ಸಾಲಗಾರನಾಗುತ್ತಾನೆ. ಅದರಿಂದಾಗಿ ಸರ್ಕಾರ ಈ ಎಲ್ಲ ಮೇಲಿನ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ರೈತರಿಗೆ ನೀಡುತ್ತಿರುವ ಶೇಂಗಾ ಬೀಜ ಮತ್ತು ರಸಗೊಬ್ಬರವನ್ನು ಕಡಿಮೆ ದರದಲ್ಲಿ ವಿತರಣೆ ಮಾಡಬೇಕು. ಸರಿಯಾದ ರೀತಿಯಲ್ಲಿ ವಿಮೆ ಮಾಡಿಸಿ ಮಾಡಿಸಿರುವಂತಹ ರೈತರಿಗೆ ಸರಿಯಾಗಿ ಸಬ್ಸಿಡಿ ಹಣ ದೊರೀತಾ ಇಲ್ಲ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಕೇವಲ ವಿಮಾ ಕಂಪನಿಗಳಿಗೆ ಮಾತ್ರ ಫಸಲು ಕೊಡುವಂತಿದೆ. ಈ ಕೆಲವು ಬೆಳೆ ವಿಮೆ ಕಂಪನಿಗಳು ರೈತರ ಜೊತೆ ಜೀವನದ ಜೊತೆ ಚೆಲ್ಲಾಟವನ್ನು ಆಡ್ತಾ ಇದ್ದಾರೆ. ಇದು ಇವತ್ತು ನಿನ್ನೆದಲ್ಲ, ಪ್ರತಿ ವರ್ಷವೂ ಹೀಗೆ ನಡೆಯುವಂಥದ್ದು ಅಂತ ಹೇಳಿದರು. ರೈತರು ಪ್ರೀಮಿಯಂ ಕೂಡ ಕಟ್ಟಿದ್ರು ಕೂಡ ಅರ್ಧದಷ್ಟು ರೈತರಿಗೆ ಬೆಳೆ ಪರಿಹಾರವೇ ಬಂದಿಲ್ಲ. ಒಂದು ಕಡೆ ಬೀಜದ ಮತ್ತು ಗೊಬ್ಬರದ ಬೆಲೆ ಗಗನಕ್ಕೆ ಏರಿದೆ. ಇದರ ನಡುವೆ ಪ್ರಕೃತಿ ವಿಕೋಪ ಅಥವಾ ಸರಿಯಾದ ವೇಳೆ ಮಳೆ ಬರದ ಕಾರಣ ಸರಿಯಾದ ಬೆಳೆ ಸಿಗದಿದ್ದರೆ ಸ್ವಲ್ಪ ಅನುಕೂಲವಾಗಲೆಂದು ರೈತರು ಬೆಳೆ ವಿಮೆ ಕಟ್ಟುತ್ತಾರೆ. ಆದರೆ ಇದು ವಿಮಾ ಕಂಪನಿಗಳಿಗೆ ಅನುಕೂಲವಾಗುತ್ತದೆ ಅಂತ ಹೊರತು ರೈತರಿಗೆ ಒಳ್ಳೆಯದಲ್ಲ ಅಂತ ಬೇಸರವನ್ನು ವ್ಯಕ್ತಪಡಿಸಿದ್ರು. ಇದಕ್ಕೆ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಅಂತ ದೂರಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ನಾಯಕನಹಟ್ಟಿ ಕೃಷಿ ಅಧಿಕಾರಿ ಪಿ ಮಂಜುನಾಥ್ ಮಾತನಾಡಿ, ನಮ್ಮ ಮೇಲಾಧಿಕಾರಿಗಳಿಗೆ ಗಮನವನ್ನ ತಿಳಿಸಿ ಸರ್ಕಾರಕ್ಕೆ ಕಳುಹಿಸಲಾಗುವುದಂತ ಭರವಸೆಯನ್ನ ಹೇಳಿದ್ರು.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ R R Naveen, K M Manjunath, ಕಾರ್ಯದರ್ಶಿ ಸಿಎಸ್ ರಾಘವೇಂದ್ರ, ನಗರ ಕಾರ್ಯದರ್ಶಿ ಓ ಮಂಜುನಾಥ್, ಗೌರವಾಧ್ಯಕ್ಷರು ವೈ ಬಸವರಾಜ್ ಮತ್ತು ಉಪಾಧ್ಯಕ್ಷರು ತಿಮ್ಮಪ್ಪನವರು ಹಳ್ಳಿ ಮತ್ತು ಓಂ ನಾಗ್ ಓ ನಾಗರಾಜ್ ತಿಮ್ಮಪ್ಪನಹಳ್ಳಿ ಮತ್ತು ಸುತ್ತಮುತ್ತಲಿನ ರೈತ ಮಿತ್ರರು ಹಾಗೂ ರೈತರು ಭಾಗವಹಿಸಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವ ಮೇಟಿ ಬಣದ ನಾಯಕನಹಟ್ಟಿ ಹೋಬಳಿ ಘಟಕದಿಂದ ನಿಮಗೆ ಒಂದು ಮನವಿ ಪತ್ರ ಕೊಡ್ಬೇಕಂತಿದ್ವಿ. ರೈತ ಸಂಘದ ಆ, ಶೇಂಗಾ ಬಿತ್ತನೆ ಬೀಜದ ದರ ಕಡಿಮೆಗೊಳಿಸುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ರೈತ ಸಂಪರ್ಕ ಕೇಂದ್ರದಲ್ಲಿ ಎರಡು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಶೇಂಗಾ ಬಿತ್ತನೆ ಬೀಜವನ್ನು ವಿತರಣೆ ಮಾಡುತ್ತಿದ್ದು, ಪ್ರಸ್ತುತ ಇರುವ ತಳಿಗಳ ದರ ಈ ರೀತಿ ಇವೆ. ಈ ದರವನ್ನು ನಿಗದಿಪಡಿಸುತ್ತಾರೆ. ಆದರೆ ಕರ್ನಾಟಕ ರಾಜ್ಯ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ನಾಯಕನಹಟ್ಟಿ ಹೋಬಳಿ ರಾಜ್ಯದಲ್ಲಿಯೇ ಅತಿ ಕಡಿಮೆ ಬೀಳುವಂಥ ಪ್ರದೇಶವಾಗಿತ್ತು. ರಸಗೊಬ್ಬರ ಹಾಗೂ ಬೀಜ ಬಿತ್ತನೆ ಬೀಜ ದರ ಹೆಚ್ಚಾಗಿರುವುದರಿಂದ ರೈತರು ಸಾಲ ಸೋಲ ಮಾಡಿ ತಮ್ಮ ಜಮೀನೊಳಗೆ ಬಿತ್ತನೆ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ದರ ಏರಿಕೆ ಮಾಡುವುದರಿಂದ ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಇದರ ನಡುವೆ ಅತಿವೃಷ್ಟಿ ಅನಾವೃಷ್ಟಿಯ ನಡುವೆಯೂ ಕಷ್ಟಪಟ್ಟು ಬೆಳೆದ ಶೆ- ಬೆಳೆಯನ್ನು ಮಾರುಕಟ್ಟೆಗೆ ತಂದು ಮಾರುವಷ್ಟರಲ್ಲಿ ದರ ಕುಸಿತ ಕಂಡು ರೈತರು ಹಾಕಿದ ಬಂಡವಾಳದ ಜೊತೆಗೆ ಸಾಲಗಾರನಾಗುತ್ತಿದ್ದಾನೆ. ಆದ್ದರಿಂದ ತಾವುಗಳು ಮೇಲಿನ ಎಲ್ಲಾ ವಿಷಯಗಳನ್ನು ಗಮನಿಸಿ ರೈತರಿಗೆ ನೀಡುತ್ತಿರುವ ಶೇಂಗಾ ಬಿತ್ತನೆ ಬೀಜ ಮತ್ತು ರಸಗೊಬ್ಬರವನ್ನು ಕಡಿಮೆ ಮಾಡುವ ದರವನ್ನು ವಿ- ವಿತರಿಸುವಂತೆ ಈ ಮೂಲಕ ನಿಮ್ಮ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ಮಾಡಿ ನಾವು ಮನವಿ ಮಾಡಿಕೊಳ್ತಿದ್ದೇವೆ.
ಅದೇ ಗುಣಮಟ್ಟದ ಸಹ ಕೊಡುತ್ತೆ.
ಆಯ್ತು,
ಅದು ಗುಣಮಟ್ಟ ಭಾಳ.
ಎಲ್ರಿಗೂ ನಮಸ್ಕಾರ. ಆ, ಈ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇವರ ವತಿಯಿಂದ ಆ, ನಮ್ಮ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿಯಲ್ಲಿ ಅತ್ಯಂತ ಹೆಚ್ಚಿನ ಆ, ಪ್ರದೇಶದಲ್ಲಿ ಬಿತ್ತನೆ ಆಗ್ತಕ್ಕಂಥ ಪ್ರಮುಖವಾದ ಬೆಳೆ ಅಂತಂದ್ರೆ ಶೇಂಗಾ. ಅದು ಸುಮಾರು ಹತ್ತೊಂಬತ್ತು ಹೆಕ್ಟೇರ್ ಹತ್ತೊಂಬತ್ತು ಸಾವಿರ ಹೆಕ್ಟೇರ್ನಷ್ಟು ಆ, ಶೇಂಗಾ ಬೆಳೆ ನಮ್ಮ ನಾಯಕನಹಟ್ಟಿ ಹೋಬಳಿಯಲ್ಲಿ ಬರ್ತದೆ. ಸೊ ಅದರ ಸಂಬಂಧ ನನ್ನ ನಾವು ನಿನ್ನೆಯಿಂದ ಶೇಂಗಾ ಬಿತ್ತನೆ ಬೀಜವನ್ನ ನಾವು ವಿತರಣೆ ಮಾಡ್ತಾ ಇದ್ವಿ. ಅಂತ ಸಂದರ್ಭದಲ್ಲಿ ನಾವು ಅವರು ಆ ರೈತ ವಂತಿಕೆ ದರವನ್ನ ನೋಡಿದಾಗ ಇದು ತುಂಬಾ ಜಾಸ್ತಿ ಆಗುತ್ತೆ, ನಮ್ದು ಅತ್ಯಂತ ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶ ಇದೆ, ಇಲ್ಲಿ ಬಡವರು ಬಗ್ಗರು ಮತ್ತು ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದವರು ಜಾಸ್ತಿ ಜನ ಇರ್ತ- ಇರ್ತಕ್ಕಂಥ ಒಂದು ಪ್ರದೇಶ ಆಗಿದೆ. ಹಾಗಾಗಿ ಇಷ್ಟು ಆ, ದರವನ್ನ ಕೊಟ್ಟು ರೈತರು ಕೊಂಡ್ಕೊಂಡು ಬಿತ್ತನೆ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ ಅಂತಂದು ಹೇಳಿ ಇವತ್ತು ಒಂದು ಮನವಿನ ಕೊಡ್ಲಿಕ್ಕೆ ಬಂದಿದ್ದಾರೆ. ಈ ಮನವಿನ ನಾನು ಸ್ವೀಕಾರ ಮಾಡಿಬಿಟ್ಟು ನನ್ನ ನನ್ನ ನಮ್ಮ ಮೇಲಧಿಕಾರಿಗಳ ಮೂಲಕ ನಮ್ಮ ಇಲಾಖೆಯ ಗಮನಕ್ಕೆ ಮತ್ತು ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಇಲಾಖೆ ಮುಖಾಂತರ ನಾವು ಮಾಡ್ತೇವೆ. ಆ ಇದು ಆ, ರೈತ ವಂತಿಕೆ ದರ ಕಡಿಮೆ ಆದ್ರೆ ನಮಗೂ ಕೂಡ ಒಂದು ಒಳ್ಳೆ ಖುಷಿಯ ವಿಚಾರ ಅಂತ ಹೇಳ್ತಾ ನಾನು ಇವರಿಗೆ ಆ, ಇವರ ಒಂದು ಮನವಿ ಪತ್ರವನ್ನ ಇಸ್ಕೊಂಡಿದ್ದೇನೆ.